Happy Ganesha Chaturthi guys.
Hi, hello, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಏಳೂವರೆ ಆಗಿತ್ತು ನಾನು ಊರಿಂದ ಬಂದಾಗ. ಆ್ಯಂಡ್ ಆಚೆ ಫುಲ್ ಸುಸ್ತಾಗಿತ್ತು. ಮಲ್ಕೊಂಡು ಎದ್ದು ಈಗ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ನಮ್ಮ ಮನೆಯಲ್ಲಿ ಮೆಡಿಕಲ್ ಮಿರಾಕಲ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಗೊತ್ತಿಲ್ಲ, ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಮತ್ತೆ ನಮ್ಮ ಮನೇಲಿ ಮೂರು ಬ್ರಹ್ಮಕಮಲ ಮೊಗ್ಗಾಗಿದೆ. ಹ್ಞೂ ಒಂದು, ಎರಡು, ಅನಿಲೊಂದು ಮೂರು. ವರ್ಷದಲ್ಲಿ ಒಂದು ಸಲ ಬಿಟ್ಟಾದ್ಮೇಲೆ ಇನ್ನೊಂದು ಸಲ ಬಿಡಲ್ಲ ಅಂತ ನಂಗೆ ಗೊತ್ತಿತ್ತು. ಬಟ್ ಮತ್ತೆ ಹೆಂಗೆ ಮೊಗ್ಗಾಗಿದೆ ಗೊತ್ತಿಲ್ಲ, ಮೊಗ್ಗಾಗೈತೆ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಅಂತ ಆಮೇಲೆ ಹೇಳಿ.
ಎಕ್ಕೆ ಹೂವು ಹರ್ಕೊ ಬರ್ಬೇಕಂತೆ, ಪೂಜೆ ಸ್ಟಾರ್ಟ್ ಮಾಡಬೇಕು. ಆ್ಯಂಡ್ ಇದು ನಮ್ಮ ಗಣೇಶ ಚತುರ್ಥಿಯ ಡೈಲಿ ಲಾಗ್ ಆಗಿರುತ್ತೆ, ನೋಡ್ತಾ ಇರಿ.
ಶ್ವೇತಾ ಮೇಡಮ್ಗ ಒಂದ ರೂಮ್ಯಾಗ ಜೀವನ ಮಾಡ್ಯಾರ. ಆ ಅಳಿಯ ಮಗಳು ಬಂದರೆ ಆ ರೂಮ್ನಾಗ ಮಕ್ಕೊಂಬಿಟ್ರ. ನೀವು ಸ್ವಲ್ಪ ಮಾಡಿಸ್ಕೊಟ್ರೆ ತುಂಬ ಪುಣ್ಯ ಬರ್ತೈತಿ. ಅವ್ರು ಮುಜುಗರ ಮಾಡ್ಕೊಂತಾರ, ಅವ್ರು ಏನು ಹೇಳದೇ ಇಲ್ಲ. ಸ್ವಲ್ಪ ಸ್ವಲ್ಪ ನೋಡಿ, ಸ್ವಲ್ಪ ನೋಡಿ ಅಂತಾರೆ. ಅಯ್ಯೋ, ಚಿತ್ರ.
ಹಬ್ಬದ ಊಟ ಅಮ್ಮ ಇಲ್ಲಿ ಕಟ್ಟಿನ ಸಾರು ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಬೇಳೆ ಹಾಕಿದ್ದಾರೆ. ಕಡುಬಲ್ಲ ಮಮ್ಮಿ?
ಹ್ಮ್.
ನಾನು ಮಮ್ಮಿ ಕಡುಬು ಮಾಡ್ತೀವಿ ಇವತ್ತು. ಟಾಟ ಕಡುಬು ಮಾಡ್ತೀವಿ ಇವತ್ತು. ಆ್ಯಂಡ್ ಎಕ್ಕೆ ಹೂ ತರಕ್ಕೆ ಹೋಗ್ಬೇಕು. ಎಕ್ ನಾನು ನಾಗಮ್ಮಕ್ಕ ಎಕ್ಕೆ ಹೂ ಕಿತ್ಕೊಬರಕ್ಕೆ ಹೋಗ್ತೀವಿ. ಹೋಗಿ ಬಂದು ಸಿಗ್ತೀವಿ. ಫೈನಲಿ ಇಲ್ಲೆಲ್ಲೋ ಸಿಕ್ತು. ಎಕ್ಕೆ ಹೂ ಗಿಡದಲ್ಲಿ ಕಿತ್ಕೊಳ್ತಿದ್ದಾರೆ ನಾಗಮ್ಮಕ್ಕ. ಇದು K B K B quarters. ಬಾರಬಿ ಅವ್ರು ಬೈದ್ರೆ
ಆಗ್ತಾ ಏ ಯಾರು ಬೈತಾರೆ? ಯಾರು ಬೈಯ ಕ್ವಾರ್ಟರ್ಸ್ನಾಗ
ಎಕ್ಕೆ ಹೂ ಹರ್ಕೊಂಡು ಬಂದೆ. ಆ್ಯಂಡ್ ಪೂಜೆ ಮಾಡಬೇಕು. ಅದು ಎಕ್ಕೆ ಹಾರ ಮಾಡ್ಕೋಬೇಕು. ಎಕ್ಕೆ ಹಾರ ಜೊತೆಗೆ ಕಡಲೆಕಾಳ್ದು ಕಡಲೆಕಾಳು ನೆನೆ ಹಾಕಿದ್ದೆ ನೆನ್ನೆ. ಅದು ಒಂದು ಇಪ್ಪತ್ತೊಂದು ಕಡಲೆಕಾಳು ಹಾರ ಮಾಡಿ ಪೂಜೆ ಮಾಡಬೇಕು. ನಮ್ಮಮ್ಮ ಮಟನ್ ಕಟ್ ಮಾಡ್ದಂಗೆ ಕಟ್ ಮಾಡ.
ಏ ಹೊಲ್ಸಿ, ಹಬ್ಬದ ದಿನ ಮಟನ್ ಪಟನ್ ಎಂತ ಏನಂತಿದೆ ಹೊಲ್ಸಿಲೆ.
ಅಮ್ಮ, ಅದು ಒಂದು ಪ್ರಾ ಪ್ರಾಣಿದು ಒಂದು ಸ್ಕಿನ್ ಅಂಗ ಅದು.
ಏ ಯಾವ್ದಾರ ಆಗ್ಲಿ.
ಘಾಟ ಬಿಟ್ಟಾಳಲ್ಲ.
ನಮ್
ಊಟ ಮಾಡೋ ಬಂದಿರು.
ಬರ.
ನೋಡ್ತೆ.
ಬರ್ತೀಯಾ?
ನೋಡ.
ಗಣಪತಿ ನೋಡಕ್ ಹೋಗ್ತೇನಾ?
ಇಲ್ಪ, ಹೇಗಾತ್ ನೋಡಕ್ ಹೋಗಲ್ಲ.
ಹ್ಮ್ ನಮ್ಮ ನಾಗಮ್ಮಕ್ಕ ಹೋದ್ಲು, ಬೆಳಿಗ್ಗೆ ಬರ್ತಾಳೆ ನೆಕ್ಸ್ಟ್ ನಾಳೆ ಬೆಳಿಗ್ಗೆ. ನಾನೀಗ ಏನು ಕಡಲೆಕಾಳ್ದು ಹಾರ ಮಾಡ್ತೇನೆ. ಕಡಲೆಕಾಳು ಹಾರ ಜೊತೆ ಎಕ್ಕೆ ಹೂವಿನ ಹಾರ ಬಂತು. ಇಪ್ಪತ್ತೊಂದು ಕಡಲೆ, ಕರಿ ಕಡಲೆ ಬರುತ್ತಲ್ಲ, ಜವಾರಿ ಕಡಲೆ, ಇದನ್ನ ನೆನ್ನೆ ನೆನೆಸಿಟ್ಟಿದೆ, ಅದರದ್ದು ಹಾರ ಗಣಪಂಗೆ. ಚುಚ್ಚುತ್ತ ಚುಚ್ಚುತ್ತೆ ಈ ರೀತಿ ಇಪ್ಪತ್ತೊಂದು ಹಾರ, ಇಪ್ಪತ್ತೊಂದು ಕಡಲೆಕಾಳ್ದು ಹಾರ ಗಣೇಶನ್ಗೆ. ಇದಾಯಿತು. ಈಗ ಎಕ್ಕೆ ಹೂವಿನ ಎಕ್ಕೆ ಹೂವಿನ ಹಾರ ಮಾಡೋಣ. ಈಗ ನಾವು ಎಕ್ಕೆ ಹೂವನ್ನ ಕಿತ್ಕೊಂಬರಕ್ ಹೋಗಿದ್ವಲ್ಲ ಮಮ್ಮಿ, ಮಾರ್ಕೆಟ್ನಾಗೆಲ್ಲ ಬಂದ್ಬಿಟ್ಟವು, ಮಾರ್ಕೆಟ್ನಾಗ ಮಾರ್ತಾರ.
ಹ್ಮ್. ಏ ತರ್ಬೇಕಿಲ್ಲ ನೀ ಮತ್ತೆ.
ಆಹಾ, ನೆನ್ನೆ ನೋಡಿಲ್ಲ ನಾನು,
ಹ್ಮ್.
ಇವತ್ತು ಯಾವುದೋ ಇದ್ರಲ್ಲಿ ನೋಡಿದೆ.
ಇವಾಗೇನ್ ಸಿಟಿ ಕರ್ಕಿ ಎಲ್ಲ ಮಾರ್ತಾರ.
ಹೌದು, ಮೋಸ್ಟ್ಲಿ ನಮ್ಮ ಗಂಗಾವತಿಲೂ ಬಂದಿರುತ್ತೆ.
ಮುಂದ್ ಬಸ್ ಸ್ಟ್ಯಾಂಡಿಗೆ ಹೋಗಿದ್ರೆ ಸಿಗ್ತದ ಖಾಲಿ ಚೌಕಿ.
ಅವನ್ನೆಲ್ಲ ಮಾರ್ತಾರೆ, ಎಕ್ಕೆ ಹೂವು ಕೂಡ ಹಿಡಿದು ಕರ್ಕೆ ಕೂಡ ಮಾರ್ತಾರೆ. ಈಗ ಎಕ್ಕೆ ಹೂವಿನ ಹಾರ ಮಾಡೋಣ. ಫುಲ್ ಪಟಾಕಿ ಸೌಂಡ್. ಇಲ್ಲಿ ನಮ್ಮ ಮನೆ ಹತ್ರ ಒಂದು I B Ganapati ಇಡ್ತಾರೆ, ಅದು ಅದು ಒಂದು. ಮತ್ತೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಗಣಪತಿ ಇಡ್ತಾರೆ. ಬಸ್ ಸ್ಟ್ಯಾಂಡ್ ಹತ್ರ ಬಂದೈತ್ ಮಮ್ಮಿ?
ಇಲ್ಲಿ ಬಂದಿಲ್ಲ.
ಹಾಂ, ಬಂದಿಲ್ಲ. ಬಸ್ ಸ್ಟ್ಯಾಂಡ್ ಹತ್ರ ಈ ವರ್ಷ ಯಾಕೋ ಬೇಗ ಬಂದೈತೆ. ಅವೆರಡೂ ಗಣಪತಿ ಸಾಯಂಕಾಲ ತಂದು ಇಡೋದವರು, ಒಂದು ಐದಾರು ಗಂಟೆ ಕೂಡಿಸ್ತಾರೆ. ಬಟ್ ಈ ಸಲ ಬಸ್ ಸ್ಟ್ಯಾಂಡ್ ಬಂದಿದೆ ಆಲ್ರೆಡಿ, I ಬಿದು ಇನ್ನೂ ಬಂದಿಲ್ಲ. ಕಾಲು ಸಾಯಂಕಾಲ ಐದಾರು ಗಂಟೆಗೆ ಬಂದು ಕೂಡಿಸ್ತಾರೆ. ಅದೆರಡು ದೊಡ್ಡ ಗಣಪತಿ ಗಂಗಾವತಿಲಿ. ಆ್ಯಂಡ್ ಅದು ಎರಡು ಇಪ್ಪತ್ತೊಂದು ದಿನ ಇರುತ್ತೆ. ಎಕ್ಕೆ ಹೂವಿನ ಹಾರ ಆಯಿತು ಆ್ಯಂಡ್ ಕಡಲೆಕಾಳು ಹಾರ ಆಯಿತು. ಪೂಜೆ ಮಾಡಬೇಕು, ಲೇಟ್ ಆದರೆ ನಮ್ಮಮ್ಮ. ನನಗೆ ಹಿಂಗೆ ಹೆಣ್ಮಕ್ಳು ಅರ್ಶಿನ ಕುಂಕುಮ ಎಲ್ಲ ಹಚ್ಕೊಂಡಿರ್ತಾರಲ್ವ, ನನಗೆ ಫುಲ್ ಇಷ್ಟ ಆಗ್ತಾರೆ. ಇಷ್ಟ ಆಗ್ತಾರೆ ಅಂದರೆ ಅದೊಂದು ಲಕ್ಷಣನೇ ಮುಖದಲ್ಲಿ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ, ಬೇರೆ ಥರನೇ ಒಂದು ಕಳೆ ಮುಖದಲ್ಲಿ. ಆ ರೀತಿ ಹೆಣ್ಮಕ್ಳು ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಹೂ ಮುಡ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸ್ತಾರೆ.
ಕೆಲವೊಂದು ಹಬ್ಬಗಳು ಮಾಡಲ್ಲ, ಅದರಲ್ಲಿ ಈ ಗಣೇಶ ಚತುರ್ಥಿ ಕೂಡ ಒಂದು. ಈ ಹಬ್ಬ ನಾವು ಮಾಡಲ್ಲ. ಅಂದರೆ ನಮ್ಮನೇಲಿ ಗಣಪತಿನ ಇಟ್ಟು ಕೂಡ್ಸೋದು ಗಣಪತಿನ, ಆ ಥರ ಎಲ್ಲ ನೋ ಸೆಲೆಬ್ರೇಷನ್ಸ್ ನಮ್ಮನೇಲಿ. ಜಸ್ಟ್ ಮನೇಲಿ ಮನೇಲಿ ಇರೋ ಗಣೇಶನ್ಗೆ ಪೂಜೆ ಮಾಡ್ತೀವಿ. ಮೋದಕ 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 ಅಲ್ಲ, ಕಡುಬು ಮಾಡಿ. ಸೊ ಇವತ್ತು ನಾವು ಕಡುಬು ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ಆಚರಣೆ ಇಲ್ಲ. ಈ ಒಂದು ಗಣಪ, ಈ ಉದ್ದನೆಯ ಗಣಪತಿ ನಮ್ಮ ಕರ್ನಾಟಕದಲ್ಲಿ ಇರೋದು ಇಡಗುಂಜಿಲಿ. ಎಲ್ಲ ಗಣಪತಿ ಕುತ್ಕೊಂಡಿರತ್ತಲ್ವ, ಬಟ್ ಇಡಗುಂಜಿಲಿ ಇಷ್ಟು ಉದ್ದ ನಿಂತ್ಕೊಂಡಿರೋ ಗಣಪತಿ ಇರೋದು. ನಾವು ಈ ಗಣಪತಿ ತಂದಿದ್ದು ಕೂಡ ಇಡಗುಂಜಿಲಿ. ನಾವು ಫ್ಯಾಮಿಲಿ ಎಲ್ಲ ಇಡಗುಂಜಿಗೆ ಟ್ರಿಪ್ ಹೋದಾಗ ಈ ಗಣಪತಿನ ತಂದಿದ್ದು. ಆ್ಯಂಡ್ ಇವತ್ತು ಈ ಗಣಪತಿಗೆ ಪೂಜೆ ಮಾಡೋಣ. ಫಸ್ಟ್ ದೀಪ ಹಚ್ಕೊಂಬೋಣ. ದೀಪ ಹಚ್ಚಿ ಗಣಪತಿಗೆ ಪೂಜೆ ಮಾಡೋಣ. ಇದು ಇದೆಲ್ಲ ಆಯಿತು. ಪೂಜೆ ಮಾಡಿ ಅಮ್ಮಗೆ ಕಡುಬು ಮಾಡೋಕ್ಕೆ ಹೆಲ್ಪ್ ಮಾಡಬೇಕು. ಲೇಟ್ ಆಗಿದೆ, ಲೇಟ್ ಆಗಿದೆ, ಯಾವಾಗಲೂ ಲೇಟ್ ಆಗುತ್ತೆ. ಮನೇಲಿ ಈ ಥರ ಧೂಪ ಅಂದರೆ ಲೋಬನ ಎಲ್ಲ ಹಾಕ್ತಾಯಿದ್ರೆ ಅದು ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ. ನಂಗೆ ನನಗೆ ಈ ಲೋಬನದ ಸ್ಮೆಲ್ಲೆಲ್ಲ ಇಷ್ಟ. ಆ್ಯಂಡ್ ನಿಜ ಇದೊಂದು ಪಾಸಿಟಿವ್ ಫೀಲಿಂಗ್ ಬರುತ್ತೆ ಈ ಥರ ಎಲ್ಲ ಮನೇಲಿ ಡೈಲಿ ಲೋಬನ ಹಾಕಿದರೆ. ನಾವು ಆ್ಯಕ್ಚುಲಿ ಹಾಕ್ತೀವಿ, ಅದೊಂದು ಘಮನೆ, ಆ ಒಂದು ಸ್ಮೆಲ್ಲೇ ಬೇರೆ ಲೋಬನದ್ದು. ಈ ಮಂಗಲ್ ದೀಪದ ಧೂಪ ಚೆನ್ನಾಗಿ ಬರುತ್ತೆ. ಇದು ನಿಂತ್ಕೊಳ್ಳಿ ಪ್ಲೀಸ್. ಇದು ಕ್ಯೂಟ್ ಹಾರ ಗಣೇಶನಿಗೆ.
ಹನ್ನೊಂದು ರೂಪಾಯಿ ಕಾಣಿಕೆ ಇಡ್ತಾ ಇದ್ದೀನಿ. ಆ್ಯಂಡ್ ಪೂಜೆ ಆಯಿತು, ಈಗ ಉದ್ನಿ ಕಡ್ಡಿ ಬೆಳಗ್ತೀನಿ. ಉದ್ನಿ ಕಡ್ಡಿ ಬೆಳಕಿ ಕಡುಬು ಮಾಡ್ಕೊಂಬಂದು ಎಡೆ ಮಾಡಿ ತುಪ್ಪದ ಆರತಿ ಮಾಡೋಣ. ಪೂಜೆ ಆಗಿ ಕಡುಬು ಮಾಡೋಕೆ ಕಾಯ್ತಿದ್ದೇನೆ. ನಮ್ಮಮ್ಮ ಕಡುಬೆ ಮಾಡಿಲ್ಲ, ಕಡುಬು ಮಾಡಬೇಕು. ಬಾ,
ನನ್ನ ನನ್ನ ಮಗಳು ಮಾಡ್ಕೊಂತ ಕೊಡು ಬಾ.
ಕಡುಬು ಮಾಡಿಬಿಟ್ಟು ಎಡೆ ಮಾಡಿ ಸಿಗ್ತೇನೆ.
ಬಾಲ ಹುಡುಗಿ ಮೀಸಾ ಇಟ್ಟು
ಕಡಲೆಕಾಳು ಉಸ್ಲಿ ಮಾಡ್ತಾ ಇದ್ದಾರೆ ಅಮ್ಮ. ಕಡಲೆಕಾಳು ಉಸ್ಲಿ ಇದು ಮೊನ್ನೆ ವೇದಾಂಟಿ ಮನೇಲಿ ಮಾಡಿದ್ದು ಹಲಸಿನ ಹಪ್ಪಳ ಕೊಟ್ಟಿದ್ರು. ಇವತ್ತು ಫುಲ್ ಬ್ಯಾಟಿಂಗ್, ಹಬ್ಬದ ಊಟ ಇವತ್ತು. ಇದು ಜವಾರಿ ಕಡಲೆ ನಿಮ್ಮಪ್ಪ ಕೊಟ್ಟಿದ್ನಲ್ಲ, ಆಂಟಿಗೆ ಅವು ಇಷ್ಟ. ಮೊನ್ನೆ ಒಚ್ಚಾಗೆ ಮಾಡ್ತಾ ನೆನಪಿಸಿದ್ರು. ಕುಬೇರಪ್ಪ ಕೊಟ್ಟಿದ್ದು ಮಸ್ತ್ ಇದ್ದು ಹಂಗೆ. ಆಫ್ ಮಾಡ್ಲಾ?
ಹ್ಞೂ
ಪೂರ್ಣ ಈಗ ಇದರಲ್ಲಿ ಹಿಂಗೆ ಹಾಕಿ ಹೀಗೆ ಮುಚ್ಚಿಬಿಟ್ರೆ ಕಡುಬು ರೆಡಿ. ಇದ್ರಲ್ಲಿ ಹಾಕಿರೋದು ಮೆತ್ತಗಾಗಲ್ಲ.
ಆಗಲ್ದ.
ಈಗ ಉದ್ದುತ್ತೀಯ, ಏನು ಮಾಡ್ತೀಯ?
ಹಾಂ ಓದುತ್ ನಮ್ಮ
ನಮ್ಮಮ್ಮಂಗೆ ಅಡುಗೆನೇ ಮಾಡಕ್ಕೆ ಬರಲ್ಲ, ನಾನೇ ಹೇಳ್ಕೊಡ್ಬೇಕು.
ಎಣ್ಣೆ ಹಾಕೋ ಇಲ್ಲ ಅದು ಅದೆಲ್ಲ ಕೈ ಇಲ್ಲಿ ಇಲ್ಲ ಇಲ್ಲಿ.
ಯಾವುದು ಎಲ್ಲಿ ಗಣಪ ಮಲ್ಕೊಂಡ. ಇವತ್ತು ಇಡೀ ದಿನ ಗಣಪ ಎದ್ದಿರ್ತಾನೆ ಅಂತ ನಮ್ಮಮ್ಮ ಹೇಳ್ತಾರೆ.
ಏ ಒಂದು ವರ್ಷ ಶಿವಣ್ಣ ಗಣಪನ್ ತಂದ್ಬಿಟ್ಟದ್ನೇ ಇಟ್ಟದ್ನಲ್ಲ ಅಲ್ಲಿ ದೇವ್ರ ಮನೆ
ಅದೊಂದು ಜೋಕಿ ಜೋಕ್ ಏನಂದ್ರೆ, ಕೂಡ್ಲಿಗಿಲ್ಲಿ
ಕುಣಿಯಾಕಂದ್ರೆ ಇಷ್ಟು ಶಿವಪ್ಪ ಹೋದ
ಕೂಡ್ಲಿಗಿಲ್ಲಿ ಸಣ್ಣವರು ಅವ್ರು ಅವಾಗಿನ್ನೂ, ಈಗೊಂದು ಆರೇಳು ವರ್ಷದ ಕೆಳಗಡೆ ಗ್ಯಾರೇಜ್ ಇದೆ ನಮ್ಮ ರಿಲೇಟಿವ್ ಒಬ್ರದ್ದು. ಅಲ್ಲೇ ಮುಂದೆ ಗಣಪತಿನ ಕೂಡಿಸ್ಬೇಕು ಅಂತಂದು ಗಣಪತಿನ ತಂದಿದ್ದಾರೆ. ನನ್ನ ಎರಡನೇ ತಮ್ಮ ಏನು ಮಾಡಿದಾನೆ, ಪುಣ್ಯಾತ್ಮ, ಅದನ್ನ ತಗೊಂಬಂದು ದೇವ್ರ ಮನೆ ಕಟ್ಟೆ ಮೇಲೆ ಇಟ್ಬಿಟ್ಟಾನೆ.
ದೇವ್ರ ಮನ್ಯಾಗ ಇಟ್ಟ. ಹ್ಞೂ
ಅದಕ್ಕೆ
ಇಪ್ಪತ್ತೊಂದು ಸಣ್ಣ ಮಾಡಿಕೊಟ್ಬಿಡ್ತೀನಿ ಬೆಚ್ಚಿತು.
ಅದಕ್ಕೆ ಏನ್ ಮಾಡಿದ್ರು, ಇಟ್ಬಿಟ್ಟ ಅಂತ ಅಂದಿದ್ಕೆ ಒಂದು ಎಷ್ಟು ವರ್ಷ ಕೂಡ್ಸಿದ್ರಲ್ಲ ಮಮ್ಮಿ?
ಮೂರು ವರ್ಷನ ಮಾಡಿದ್ಲ ಆಂಟಿ.
ಮೂರು ವರ್ಷ ಕೂಡ್ಲಿಗಿಲಿ ಗಣಪತಿ ಹಬ್ಬನ ಮಾಡಿದ್ರು. ಏನೋ ಕೇಳಿಸಿ ಇಲ್ಲ ಮಾಡಲೇಬೇಕು ಆ ರೀತಿ ತಂದಿಟ್ಬಿಟ್ಟ ಅಂತ ಅಂದಿದ್ದಕ್ಕೆ ಅವನು ಆ ರೀತಿ ಮಾಡಿದ್ಕೆ ಮೂರು ವರ್ಷ ಗಣಪತಿ ಹಬ್ಬನ ಮಾಡಿದ್ರು. ಆಮೇಲೆ ನಮ್ಮಮ್ಮ ಹೇಳೋ ಪ್ರಕಾರ ನಮ್ಮನೇಲಿ ಯಾಕೆ ಮಾಡಲ್ಲ ಅಂದರೆ, ಆಗ ಸರ್ವಮ್ಮಂಗೆ ಸ್ವಲ್ಪ, ಸರ್ವಮ್ಮ ಮತ್ತು ದೊಡ್ಡಿರಣ ಅಂದರೆ ನಮ್ಮ ತಾತ ಅಜ್ಜಿಗೆ ಬಡತನ, ಈಗ ಇದ್ರಲ್ಲಿ ಮಾಡಲ್ಲ, ನಮ್ಮಮ್ಮ ಇಪ್ಪತ್ತೊಂದು ಮಾಡ್ತಾರಂತೆ.
ತಗ ಒಂದು ತಟ್ಟಿ ತಂಬ.
ಪಿಜ್ಜಾ ಮಾಡ್ತಾರಲ್ಲ ಆ ರೀತಿ ಇಟ್ಟು ಕಳ್ಸ ನಮ್ಮಮ್ಮ.
ಅಮ್ಮ ಸಣ್ಣವು.
ಇನ್ನೂ ಸಣ್ಣ ಮಕ್ಳ
ಹ್ಞೂ ಅಂದ್ರ ಹಂಗ ಅವಾಗಿನ ಬಡತನಕ್ಕ ಮಾಡ್ತಿದ್ದಲ್ಲಂತೆ. ಹೊಟ್ಟಿಗೆ ಇಲ್ಲ ಅಂದ್ರೆ ಬಟ್ಟೆಗಿಲ್ಲ ಅನ್ನಂಗ.
ಪದ್ಧತಿ ಇಲ್ಲ ನಮ್ಮ ಮನೆಯಲ್ಲಿ ಮಾಡೋಕ್ಕೆ ಅಂತ ನಾವು ಹಬ್ಬ ಮಾಡಲ್ಲ. ನೋಡು,
ಪೂರಿ.
ಇಪ್ಪತ್ತೊಂದು ಇಪ್ಪತ್ತೊಂದು ಕಡುಬು ಫಾರ್ ಗಣೇಶ ಟುಡೇ. ಜಾಲಿ ಜಾಲಿ. ನಮ್ಮ ಮನೇಲಿ ನಾವು ಊಟ ಹಾಕಿಲ್ಲ, ಹಿಂಗೆ ಒರ್ಸೋದು ನಾನು ನಮ್ಮಮ್ಮಂಗೆ. ನಮ್ಮ ಮನೇಲಿ ಇವತ್ತು ಪೂರಿ ಕೂಡ ಮಾಡಿದ್ವಿ. ಅಮ್ಮ ಊದುತ್ತಾ ಇದ್ದಾರೆ, ನಾನು ಕರಿಬೇಕು. ಅಷ್ಟೊತ್ತಿಗೆ ನಮ್ಮ ಮನೇಲಿ ಇವತ್ತು ಏನೇನು ಮಾಡಿದ್ವಿ ಅಂತ ನಾನು ತೋರಿಸ್ತೀನಿ ಊಟಕ್ಕೆ. ಕಡುಬು ಸ್ಟಿಲ್ ಪ್ರಿಪೇರಿಂಗ್ here. ಕಡಲೆಕಾಳು ಉಸ್ಲಿ, ಕೋಸಂಬರಿ, ಚಿತ್ರಾನ್ನ, ವೈಟ್ ರೈಸ್ ಆ್ಯಂಡ್ ಕಟ್ಟಿನ ಸಾರು. ಕಡಿಮೆ ಮಾಡ್ಕರಿ ಇವಾಗ.
ಅಲ್ಲ, ಎಣ್ಣೆ ಭಾಳ ಆದಂಗೆ ಅಂತ.
ಕಡುಬು ಕಡುಬು ಬಿಸಿ ಬಿಸಿ ಕಡುಬು ತೆಗಿಲ್ಲ ಆಯ್ತನ?
ಹ್ಞೂ ಇವು ನಮ್ಮ ಬೀಗ್ರ ಹಲ್ಸಿನ ಹಪ್ಳ. Thank you ಬೀಗ್ರೇ.
ಕಡುಬು ರೆಡಿ. ಆ್ಯಂಡ್ ಇಲ್ಲಿ ಎಡೆ ಮಾಡಕ್ಕೆ ಹಾಕಿಟ್ಟಿದ್ದೀನಿ. ಇದೊಂದು ಇಪ್ಪತ್ತೊಂದು ಇಟ್ಕೊಂಡು ಎಡೆ ಮಾಡಿ. ಕಡುಬಿಗೆ ತುಪ್ಪ ಹಾಕಿದೆನಪ್ಪ ಓ ಬಪ್ಪ. ಈ ಹಾಡು ಕೂಡ್ಲಿಗಿಲಿ ಅಲ್ಲಿ ಕೂರಿಸ್ತಿದ್ರಲ್ಲ, ಬರೀ ಇದೊಂದೇ ಸಾಂಗ್ ಆಗ್ತಿದ್ರಲ್ಲ ಮಮ್ಮಿ.
ಹ್ಞೂ
ಮಾಡಿ ಕಾಯಿ ಹೊಡೆದು ಚೆನ್ನ ಚೆನ್ನಾಗಿ ತಿಂದು ಮಲ್ಕೊಂಬಿಟ್ರೆ ಮುಗೀತು, ನನ್ನ ರಜೆಗಳೇ ಮುಗೀತು. <laughs> ಬೇಜಾರಾಗ್ತಿತ್ತು. ಎಡೆ ಮಾಡಿ ಹೊಡೆದಿದ್ದು ತುಪ್ಪದ ದೀಪ ಬೆಳಗ್ತಾರೆ,
ಮೇಲೆ ಹಾಕೊಂಡಿಟ್ಟು ಕಾಣಲ್ಲ.
ಕಾಣಿಸ್ತೈತೆ ನೋಡುವ. ಈ ರೀತಿ ನಮ್ಮ ಹಬ್ಬ.
ಮಂಗಳಾರತಿ ಆಯಿತು, ಪೂಜೆ ಕೂಡ ಆಯಿತು, ಎಡೆ ಮಾಡಿ ಆಯಿತು. ಈಗ ಊಟ ಮಾಡಬೇಕು.
ಸ್ವೀಕರಿಸಪ್ಪ ಬೆನಕಪ್ಪ.
ಅಷ್ಟೇ.